ವೀಕ್ಷಕರೇ, akkirampura ಸಂತೆ ಪ್ರತಿ ಶನಿವಾರ ಕೊರಟಗೆರೆ ತಾಲೂಕು, tumakur ಜಿಲ್ಲೆ. ಬೆಳಗಿನ ಜಾವ ಆರಂಭ ಆಗುತ್ತೆ. ಸುಮಾರು ಮಧ್ಯಾಹ್ನ 2 ಗಂಟೆದು ಕೂಡ ಇರುತ್ತೆ. ಅಕ್ಕಿ ನಮಸ್ಕಾರ ಸರ್.
ನಮಸ್ತೆ, ನನ್ನವೇ ಮರಿ ಅಮ್ಮಿಂಗಾಡು.
akkirampura ಮರಿ ಮೇಕೆ ಸಂತೆ ಬಂದೆ.
ಅಮ್ಮಿಂಗಾಡು ನನ್ನ ಕ್ಲೀನಾಗಿ ಇದು ಮಾಡು ಮರಿ.
ಆಯ್ತು, ಬೆಲೆ ಏನು ಹೇಳಿದ್ದೀರಾ?
ಅಮ್ಮಿಂಗಾಡು ಸಿಗ್ತವೆ ನನ್ನ ಹತ್ರ, ಆಮೇಲೆ ಚಿನ್ನೂರು ಮರಿ ಸಿಗ್ತವೆ, ಆಮೇಲೆ ಎಳಗ ಮರಿ ಸಿಗ್ತವೆ, ನಾಟಿ ಮರಿ ಬೇಕು ನಾಟಿ ಮರಿ ಸಿಗ್ತವೆ.
ಹಾ ಹಾ, ಹೌದಾ? ಹಾ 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 ಹಾ,
ಈ ನಮಗೆ ಈ ಲೆಕ್ಕಾಚಾರದ ಮರಿ ಯಾವ ಬೇಕಾದ್ರೂ ನಾನು ಕೊಡ್ತೀನಿ.
ಕೊಡ್ತೀರಲ್ವಾ? ಮನೆ ಮುಂದೆ ಯಾವತ್ತೂ ಇರುತ್ತೆ.
ಹಾಂ, ಕೊಡ್ತೀನಿ. ಮನೆ ಮುಂದೆ ಯಾವಾಗಲೂ ಎನಿ ಟೈಮ್ ಇಂಥ ಮರಿ ಬೇಕು ಅಂತ ಒಂದು 2-3 ದಿನ ಮುಂಚೆ ಫೋನ್ ಮಾಡಿದ್ರೆ ಮನೆ ಮುಂದೆ ಕರೆಸಿ ಮರಿ ಕೊಟ್ಬಿಡ್ತೀನಿ ಸ್ವಾಮಿ.
ಸರಿ ಸರಿ ಸರಿ. ಈಗ ಬೆಲೆ ಎಷ್ಟು ಹೇಳಿದ್ರಿ?
ಇದು 11.5 ಬೆಲೆ ಕಟ್ತಾ ಇದ್ದೀನಿ. ಇದು ಫುಲ್ಲು ಪ್ಯೂರ್ ಅಮ್ಮಿಂಗಾಡು ಇದು.
ಕಿಲೋ ಮೀನುಗಡ. ಹಾ ಹಾ ಹಾ
ಹಾಂ, ಪ್ಯೂರ್ ಅಮ್ಮಿಂಗಾಡು. ಇನ್ನು ದೊಡ್ಡ ಸೈಜ್ ಬಂದು 13,500 14,000 ತಗವೆ. ಇದಕ್ಕೆ 11,500 ಬೆಲೆ ಕಟ್ತಾ ಇದ್ದೀನಿ.
ಹಾ ಹಾ, ಈಗ 11.5 ಅದು final rate.
11.5 Final rate.
ಹ್ಞೂ ಹ್ಞೂ, ಚೆನ್ನಾಗಿದ್ವ ರೀ ಮರಿ ಅಲ್ವಾ?
ಮರಿ ಚೆನ್ನಾಗಿ ಸ್ವಾಮಿ.
ಹೋಲ್ಸೇಲ್ ಆಗಿ ತಗೋಬೋದು ಅಲ್ವಾ?
ಹ್ಞೂ ಹಾಂ, ನಮ್ಮ ನಂಬರ್ ಹೇಳ್ತೀವಿ ನೋಡಿ, 9141 74 59 26.
ಆಗಲಿ ಸರ್, ಒಳ್ಳೇದಾಗಲಿ. ಒಳ್ಳೆ ವ್ಯಾಪಾರ. ನಂಬರ್ ಕೊಡಿ. 9141 74 59 26. ನಿಮ್ಮ ಹೆಸರು?
ಹಾಂ, ಶಿವಕುಮಾರ್ ಅಂತೇಳಿ, ನಮ್ಮದು ಮದ್ಗಿರಿ ಹತ್ರ ಕಾಟಕನಟ್ಟಿ.
ಹಾಂ ಹಾಂ, ಹಾಕ್ತೀನಿ ಬಿಡಿ, ಶಿವಕುಮಾರ್ ಮಧುಗಿರಿ ಅಂತ ಹಾಕ್ತೀನಿ.
ಹಾಂ ಹಾಂ, ಹಾಕ್ರಿ.
ಸೇಮ್ ಹಳೆ ನಂಬರ್ ಇದು, ಹಳೆ ನಂಬರ್ ಅಲ್ವಾ?
ಹಾಂ, ಸೇಮ್. ಹಾಂ, ಹೌದು ಹೌದು ಹೌದು.
ಸರಿ ಸರಿ ಸರ್, ಹಾಕ್ತೀನಿ ಬಿಡಿ, ಹಾಕ್ತೀನಿ ಬಿಡಿ ಸರ್.
ಬಂದು ಹಾಂ, ಆಯ್ತು ಆಯ್ತು ಸ್ವಾಮಿ.
ಒಳ್ಳೇದಾಗಲಿ.
ಒಂದ್ಸರಿ ತಗೊಂಡೋಗಿದ್ರಲ್ಲ ನಂಬರಾ?
ಹಾಕಿದ್ದೀನಿ ಅವ್ರದ್ದು.
ನಿಮ್ಗೆ ಹಾಕಿದ್ರಾ?
ಹಾಕಿ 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 ಹಾಕಿ
ನಿಮ್ಗೆ ಹಾಕಿದ್ರಾ?
ಹಾಕಿದ್ದೀನಂತೆ. ಹಾಂ, ಕುಡೀರಿ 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 ಕುಡೀರಿ.
ಮೊನ್ನೆಲ್ಲ V2B ಬಿಡ್ತೀನಿ ಅಂದ್ರೆ V2B ಬಿಟ್ಟೆ. ನಮ್ದು agrianimals.
ಇಟ್ಕೊಳ್ಳಿ ಇಟ್ಕೊಳ್ಳಿ Sir. ಸಂತೆಗೆ ಬರ್ತಾ ಇರ್ತೀರಾ?
ಹಾ, ಬರ್ತಾ ಇರ್ತೀವಿ ಸರ್.
ಏನೇನು ಖರೀದಿ ಮಾಡ್ತೀರಾ?
ಸರ್, ನಾವು ಆಲ್ಮೋಸ್ಟ್ ಕುರಿನೇ ಸರ್ ತುಂಬಾ ಖರೀದಿ ಮಾಡೋದು.
ಹೌದಾ?
ಯಾಕಂದ್ರೆ ಅಡಿಕೆ ತೋಟ ಇರೋದ್ರಿಂದ ಅದರಲ್ಲೆಲ್ಲ ಮೇಯ್ಸೋದಕ್ಕೆ ನಮ್ಗೆ ಮೇವು ಎಲ್ಲ ಅನುಕೂಲ ಎಲ್ಲ ತುಂಬಾ ಚೆನ್ನಾಗಿದೆ.
ಹಾಂ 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 ಹಾಂ, ಜಾಸ್ತಿ ಕುರಿ. ಹಾಂ, ಯಾವ ಊರು ಸರ್?
ಹಾ, ಜಾಸ್ತಿ ಕುರಿ ಸರ್, ಬೇಗ ಗ್ರೋತ್ ಆಗ್ತದೆ.
ಯಾವ ಊರು ಸರ್ ನಿಮ್ದು?
ದೊಡ್ಡಬಳ್ಳಾಪುರದ ಹತ್ರ ವರದನಹಳ್ಳಿ ಅಂತೇಳಿ.
ಹೊರದಳ್ಳಿಯಿಂದನಾ? ಹಾಂ ಹಾಂ, ಬರ್ತಾ ಇರ್ತೀರಾ akkirampura ಬರ್ತಾ?
ಹಾ, ಬರ್ತಾ ಇರ್ತೀವಿ ಸರ್.
ಬೇರೆ ಸಂತೆಗೆ ಬರಲ್ವಾ?
ಬೇರೆ ಗೌರಿಬಿದನೂರು ಸಂತೆಗೂ ಬರ್ತೀವಿ ಸರ್.
ಹಾಂ ಹಾಂ ಹಾಂ
ಅಲ್ಲಿಗಿಂತ ಬೆಸ್ಟ್ ಅನ್ಸುತ್ತೆ ಇಲ್ಲಿ ಆಯ್ಕೆ ಮಾಡೋದ್ರಲ್ಲಿ.
ಹಾಂ, ಹೌದು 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 ಹೌದು.
ತುಂಬಾ ಮರಿಗಳಿದಾವೆ, ಸಿಗುತ್ತೆ.
ಅದು akkirampura ಅಂದ್ರೆ ಒಂದ್ ದೊಡ್ಡ ಸಮುದ್ರ ಇದ್ದಂಗೆ ಅದು.
ಹೌದೌದು.
100 ವರ್ಷದ ಆಯಸ್ಸಿರೋದಿದ್ರ ಅಲ್ವಾ?
ಹಾ, ಹೌದು
ಎಲ್ಲರ ಮನೆಗಳಲ್ಲಿ ಏನಾಗಿದೆ ಗೊತ್ತಾ, ಅಕ್ಕಿರಾಂಪುರಕ್ಕೆ ಹೋಗೋಣ ಅಂತ ಅಲ್ವಾ?
ಹೌದು. ಯಾಕಂದ್ರೆ ನಮ್ಗೆ ಎಲ್ಲಾ ತರದ ಆಯ್ಕೆ ಮಾಡಕ್ ಅವಕಾಶ ಇರುತ್ತೆ.
ಹಾ, ಖಂಡಿತ ಖಂಡಿತ ಖಂಡಿತ.
ಬೇರೆ ಚಿಕ್ಕ ಚಿಕ್ಕ ಸಂತೆಗಳಲ್ಲಿ ಹೋದ್ರೆ ಈ ಮರಿ ಬಿಟ್ರೆ ಬೇರೆ ಮರಿ ಇರಲ್ಲ, ಆ ತರ.
ಹೌದು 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 ಹೌದು. ಇರಲ್ಲ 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 ಅಲ್ವಾ? ಈಗ ನೋಡಿ, ಕರ್ನಾಟಕದ ನಾನಾ ಮೂಲೆಗಳಿಂದ ಬಂದಿರ್ತಾರೆ ಇಲ್ಲಿಗೆ ಅಲ್ವಾ?
ಹೌದು
ಎಂತೆಂತ ಬೇರೆ ಬೇರೆ ಆಯ್ಕೆಗಳೆಲ್ಲ ಬರ್ತವೆ, ಕುರಿ ಮೇಕೆಗಳು ಅಲ್ವಾ? ನಾವು ಆಯ್ಕೆ ಮಾಡ್ಕೋಬಹುದು.
ಹೌದು, ಆಯ್ಕೆ ಮಾಡ್ಕೊಂಡು ನಮ್ಗೆ ಆಯ್ಕೆ ಮಾಡಕ್ ಅವಕಾಶ ಇರುತ್ತೆ ಇಲ್ಲಿ.
ಸರ್ ಸರಿ ಸರ್, ನಂಬರ್ ಕೊಡಿ ಸರ್.
99 64 64 24 59 74.
9962 9964 24 59 74. ನಿಮ್ಮ ಹೆಸರು?
ಸುರೇಶ್ ಅಂತೇಳಿ.
ಸುರೇಶ್ ದೊಡ್ಡಬಳ್ಳಾಪುರ ಅಂತ ಹಾಕ್ಲಾ?
ಹಾ, ದೊಡ್ಡಬಳ್ಳಾಪುರ.
ಸರಿ, ಹಾಕ್ತೀನಿ.
ಓಕೆ.
ಅದ ನಿಮ್ ಪ್ರಕಾರ ಸಂತೆ ಅಂದ್ರೆ ಏನು?
ಸಂತೆ ಅಂದ್ರೆ ಕೊಳ್ಳೋದು ಮಾರೋದು, ನಮಗೆ ನಾವು ಬೆಳೆದಿರ್ತಕ್ಕಂಥದ್ದನ್ನ ಮಾರ್ತೀವಿ, ಅದ್ರಲ್ಲೂ ದುಡ್ಡು ಮಾಡ್ತೀವಿ.
ಹಾ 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 ಹಾ
ಮತ್ತೆ ಸಾಕೋದಕ್ಕೆ ಒಂದು ಪ್ರೇರಣೆ. ಇಲ್ಲಿ ಬಂದು ನಾವ್ ಏನ್ ಬೇಕಾ, ಯಾವತ್ ಬೇಕಾ, ತಳಿ ಯಾವ ತಳಿ ಬೇಕಾದ್ರೆ ಆಯ್ಕೆ ಮಾಡ್ಬೋದು.
ಹಾ ಸರ್ ಸರ್ ಸರಿ ಸರಿ.
ನಮ್ ಲೋಕಲ್ ತಳಿನೇ ಅಂತಿಲ್ಲ, ಬೇರೆ ಬೇರೆ ಕಡೆಯಿಂದ ತಳಿ ತಂದಿರ್ತಾರೆ.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಕರೆಕ್ಟ್ ಇರುತ್ತೆ. ನಮಗೂ ಒಂದು ಓ, ಇದೆಲ್ಲ ಇದು ಸಾಕಣಪ್ಪ, ಒಂದು ಆಯ್ಕೆ ಮಾಡಕ್ ಅವಕಾಶ ಇರುತ್ತೆ ಸಂತೆ.
ಹಾ ಹಾ ಅಲ್ವಾ? ಸಂತೆ ಅಂದ್ರೆ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಹೊಸ ಹೊಸ ಭಾಷೆಯ ನುಡಿಗಟ್ಟಿರುತ್ತೆ, ಆರೋಗ್ಯವನ್ನ ವೃದ್ಧಿ ಮಾಡುವಂತ ಮಾತಿರುತ್ತೆ,
ವಿಶ್ವಾಸ ಇರುತ್ತೆ, ಸ್ನೇಹ. ಹೌದು. ಮತ್ತೆ ಹೌದು, ನಮಗೂ ಒಂದು ವ್ಯಾಪಾರದ ಒಂದು ಲಕ್ಷಣ ಕಲಿತೀವಿ.
ಬದುಕನ್ನ ಹೆಂಗ್ ಕಟ್ಕೋಬೇಕು ಅಂತ ಒಂದು ರಹದಾರಿ ಸಿಗುತ್ತೆ ಇಲ್ಲಿ ಅಲ್ವಾ?
ಹೌದು ಹೌದು, ಸಂಪರ್ಕ ಸಿಗುತ್ತೆ.
ಜನಗಳ ಸಂಪರ್ಕ ಆಗ್ತಾರೆ. ಆಮೇಲೆ ವ್ಯಾಪಾರದ ಟೆಕ್ನಿಕ್ ಕಲಿಬೇಕು ನಾವ್ ಯಾವತ್ತೂ.
ಹೌದು ಹೌದು.
ವ್ಯಾಪಾರ ಒಂದು ನಿಮಿಷ ಆರಂಭ ಒಂದು ವರ್ಷ ಅಂತೀವಿ.
ಹಾ
ಸಂತೆ ಅಂದ್ರೆ ಅಲ್ಲಿ ಕೇವಲ ವ್ಯಾಪಾರ ನಷ್ಟ ಅಲ್ಲ, ಸಂತೆ ಅದರ ಆಚೆ ಇದೆ, ಅದ್ರ ಆಚೆ ಇದೆ.
ಹಾ, ಆಚೆ ಆಚೆ ನಾವು ಕಲಿಯೋದ್ ಬೇಜಾನ್ ಸಿಗುತ್ತೆ ಇಲ್ಲಿ.
ಸಂತೆ ಅದ್ರ ಆಚೆ ಇರೋದ್ರಿಂದ ಅಲ್ಲಿದ್ರೆ ಪ್ರೀತಿ ಇರುತ್ತೆ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ, ಆರೋಗ್ಯ ವೃದ್ಧಿ ಆಗಿರುತ್ತೆ, ಹೊಸ ಹೊಸ ಭಾಷೆಯ ನುಡಿಗಟ್ಟು ಸಿಗುತ್ತೆ ಅಲ್ವಾ?
ಹೌದು, ಕಲಿತೀವಿ, ಹೊಸ ಜನ ಪರಿಚಯ ಆಗ್ತಾರೆ, ಹೌದು, ಹೊಸ ವ್ಯವಹಾರ ಕಲಿತೀವಿ.
ಕಲಿತೀವಲ್ವ, ಜನ ಪರಿಚಯ ಆಗ್ತಾರಲ್ವಾ? ನಾವು ಇಲ್ಲಿ ಬಂದಿರೋರೆಲ್ಲರೂ ಕೆಲವು ಜನ ಓದಿರ್ತಾರೆ, ಕೆಲವು ಜನ ಓದಿರಲ್ಲ. ನೀವು ಅವ್ರಿಗೆ ಮಾತಾಡಿಸಿ ಅವರ ಜ್ಞಾನ ತಗೊಳ್ಳಿ, ನೀವು ಹೆಂಗಿರುತ್ತೆ ಗೊತ್ತಾ?
ಹೌದು ಹೌದು,
ಯಾಕಂದ್ರೆ ಇವೆಲ್ಲ ಪುಸ್ತಕ ಸಿಗಲ್ಲ, ಇವೆಲ್ಲ ನೆಲಮೂಲದ ಜ್ಞಾನ.
ಸಿಗಲ್ಲ ಸಿಗಲ್ಲ. ಹೌದು, ಇವೆಲ್ಲ ಏನಂದ್ರೆ ಜನ ಕಲಿಸ್ತಕ್ಕಂಥ ಜ್ಞಾನ ಅದು.
ನೆಲಮೂಲದ ಜ್ಞಾನ, ನೆಲದ ಜೊತೆ ಯಾರು ಅವಿನಾಭಾವ ಸಂಬಂಧ ಇಟ್ಕೊಂಡಿರ್ತಾರೆ ಅದು ನೆಲಮೂಲದ ಜ್ಞಾನ.
ಹಾ,
ಜನರಿಂದ ಜನರು ಕಲಿಸ್ತಾರೆ ನೋಡಿ, ಅದು ಜನಗಳ ಜ್ಞಾನ ಅಲ್ವಾ?
ಕಲಿಸ್ತಾರೆ. ಹೌದು ಹೌದು, ಅದು ಅದು ಶಾಶ್ವತವಾಗಿರ್ತದೆ.
ಅಲ್ವಾ?
ಹೌದು, ಹೌದು, thank you.
ಆಗ್ಲಿ ಸರ್, ಒಳ್ಳೇದಾಗ್ಲಿ. Phone ಮಾಡ್ತೀವಿ ಯಾವ್ದಕ್ಕಾರ.
ಹಾ ಹಾ ಹಾ, ನೋಡ್ತೀನಿ.
ನಮ್ದು agrianimals ಅಂತ ನೋಡಿ, ಚಾನಲ್.
agrianimals ನೋಡಿ ಹೊಡಿತೀನಿ.
ಹೊಡೀರಿ ಹೊಡೀರಿ ಹೊಡೀರಿ. ಗ್ಯಾಸ್ ಏನೋ ವಾಸನೆ ಬರುತ್ತೆ, ವಾಸನೆ ಬರ್ತಾ ಇದೆ ನೋಡಿ ಸರ್. ಬರ್ಲಾ?
ಓಕೆನಾ?
ಒಳ್ಳೇದಾಗ್ಲಿ ಸರ್, ಒಳ್ಳೇದಾಗ್ಲಿ.
ಓಕೆ ಓಕೆ ಓಕೆನಾ?
ಮರಿ ಹಾಕಡಪ್ಪ, ಹಾಕಡ. agrianimals ಹೊಡೀರಿ, agrianimals ಅಂತ ಹೊಡೀರಿ.
ಏನ್ ಚೆನ್ನಾಗಿದ್ದೀರಾ?
ಹೇಳಿ ಸ್ವಾಮಿ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸ್ವಾಮಿ.
ಕಾಮಯ್ಯರು.
ಕಾಮಯ್ಯರು.
ಹಾ, ಎಲ್ಲ ಏನ್ ಬೆಲೆ ಕಟ್ಟಿದ್ದೀರಾ?
ಇದು 13,000 14,000 ಕಟ್ಟಿದ್ದೀವಿ.
13, 14. ಚೆನ್ನಾಗಿದ್ದಾವ್ರಿ ಮರಿ. ರೈಟ್, ಒಳ್ಳೊಳ್ಳೆ ಮರಿನೇ ತರ್ತೀರಾ ನೀವು.
ಒಳ್ಳೊಳ್ಳೆ ಮರಿ ತರ್ತೀವಿ ನಮಗೆ.
ಇರ್ಲಿ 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 ಅವೆಲ್ಲ.
ನೀವ್ ಹೇಳ್ದಂಗ್ ಕಡೆ ಲಾಸ್ಟ್ನಾಗ ಆಗುತ್ತೆ.
ಸಂತೆ ಅಷ್ಟೇ, ಸಂತೆಗೆ ಬಂದಿದೀವಿ. ಯಾವ್ದೋ ಹೋಗೋ ಮೂಮೆಂಟ್ ಅಲ್ಲಿ ವ್ಯಾಪಾರ ಆಗುತ್ತೆ ಅಲ್ವಾ?
ಹೌದು.
ನೀವು ನಂಬರ್ ಎಲ್ಲ ಹಾಕಿದೀವಿ ಗೊತ್ತಾ?
ಗೊತ್ತು.
ಕೊಡಿ ನಂಬರ್ ಕೊಡಿ.
81 05 63 81 50.
81 05 63 81 50. ಕಾಮಯ್ಯ ಅಲ್ವಾ?
ಹೌದು.
ಹಾಕ್ತೀವಿ ಬಿಡಿ. ಸುಮಾರು.
ಹುಣಸೆ ಮರದಟ್ಟಿ ಕಾಮಯ್ಯ.
ಹಾ, ಗೊತ್ತೇಳಿ, ವೀರಣ್ಣ ಇದಾರಲ್ಲ ಅವರು. ಸ್ವಲ್ಪ ಸ್ವಲ್ಪ ಸ್ಲಿಪ್ಪರ್ ಕೊಡಿ. ಕೈ ಕೈ ಇತ್ತು. ಹಾ, ಬರ್ಲಾ?
ಹಾ, ಒಳ್ಳೆ ಸ್ವಾಮಿ.
ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ಬಾರಿ ಯೋಚನೆ ಮಾಡ್ತಾ ಇದ್ದೀರಾ. ಯೋಚನೆ ಮಾಡಬಾರ್ದು. ಹಾ, ಆರಾಮ? ಹಾ ಹಾ ಓ, ಹೋಗ್ತೀನಿ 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 ಹೋಗ್ತೀನಲ್ಲ. ಈಗ ನೆಕ್ಸ್ಟ್ ಚೋಳೂರು ಇದೆಯಲ್ಲ.
ಸ್ವಾಮಿ ಚೆನ್ನಾಗಿದ್ದೀರಾ?
ಹ್ಞೂ ಕಣೆ, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ ಸರ್.
ಕೊಡ್ತೀನಿ.
ನಮಸ್ಕಾರ. ಯಾವ ಬಂದ್ರಿ? ಹ್ಞೂ, ಆಯ್ತು.
ಹೆಂಗ್ ಕೊಟ್ಟ ಅಣ್ಣ?
ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಇವೆಲ್ಲ 15,000.
15,000.